ಜೀವನದಲ್ಲಿ ಯಾವುದೂ ಹಾಗೆಯೇ ಉಳಿಯುವುದಿಲ್ಲ ಎಂಬುದನ್ನು ನಾವು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಬೇಕು. ಸಮಾಜ ಎಲ್ಲವೂ ಕಾಲದೊಂದಿಗೆ ಬದಲಾಗುತ್ತದೆ. ಯಾವುದೇ ಪರಿಸ್ಥಿತಿಯಲ್ಲಿ ನಾವು ತಾಳ್ಮೆ ಕಳೆದುಕೊಳ್ಳಬಾರದು. ಏಕೆಂದರೆ ನೀವು ಇಂದು ದುಃಖವನ್ನು ಎದುರಿಸಿದರೂ ಈ ಸಮಯ ಕಳೆದು ಹೋಗುತ್ತದೆ ಮತ್ತು ಇಂದು ನೀವು ಯಾವುದಾದರೂ ವಿಷಯದ ಬಗ್ಗೆ ತುಂಬಾ ಸಂತೋಷವಾಗಿದ್ದರೂ ಈ ಸಮಯ ಕಳೆದು ಹೋಗುತ್ತದೆ. ಕಾಲದೊಂದಿಗೆ ನಂಬಿಕೆ ಬದಲಾಗಬಹುದಾದವರ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಮೇಲಿನ ನಂಬಿಕೆ ಬದಲಾಗಬಹುದಾದವರ ಬಗ್ಗೆ ಯಾವಾಗಲೂ ಕಾಳಜಿ ವಹಿಸಿ. ಆಗಲೂ ಪ್ರತಿಕ್ರಿಯಿಸುವ ಸಮಯ ಬದಲಾಗಬಹುದು. ಏನೇ ಇರಲಿ, ಸಂಬಂಧವು ಬಲವಾಗಿರಬೇಕು, ದುರ್ಬಲವಾಗಿರಬಾರದು. ಶ್ರೀಕೃಷ್ಣ ಹೇಳುವಂತೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸಮಸ್ಯೆಗಳಿರುತ್ತವೆ. ಆದರೆ ಒಬ್ಬ ವ್ಯಕ್ತಿಯು ತನ್ನದೇ ಆದ ಸಮಸ್ಯೆಗಳನ್ನು ದೊಡ್ಡದು, ಮುಖ್ಯವೆಂದು ಪರಿಗಣಿಸಬೇಕು. ಅದು ಕಹಿಯಾದರೆ ಸತ್ಯ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವು ತನ್ನದೇ ಆದ ಜನರಿಂದ ನೋಯಿಸಿದಾಗ ಮಾತ್ರ ತನ್ನ ಮನೆಗೆ ಹೋಗುತ್ತದೆ. ಯಾರಾದರೂ ನಿಮ್ಮಿಂದ ಏನನ್ನಾದರೂ ಕೇಳಿದರೆ ಅದನ್ನು ಅವನಿಗೆ ಕೊಡಿ, ಏಕೆಂದರೆ ದೇವರು ನಿಮ್ಮನ್ನು ಕೊಡುವವರಲ್ಲಿ ಇರಿಸಿದ್ದಾನೆ, ಭಿಕ್ಷುಕರಲ್ಲಲ್ಲ. ನೀವು ಶಾಂತಿಯನ್ನು ಬಯಸಿದರೆ ನಿಮ್ಮ ಹೃದಯದಿಂದ ಜನರ ಗುಂಡಿಗಳನ್ನು ಒತ್ತುವುದನ್ನು ನಿಲ್ಲಿಸಿ, ಏಕೆಂದರೆ ಜೀವನವು ಮುಂದುವರಿಯುವುದರ ಬಗ್ಗೆ. ಶ್ರೀಕೃಷ್ಣ ಹೇಳುತ್ತಾನೆ, ನೀವು ಸಮಯದ ವಿನಾಶವನ್ನು ಎದುರಿಸುತ್ತಿದ್ದೀರಿ, ಚಿಂತಿಸಬೇಡಿ, ನೀವು ಸುಧಾರಿಸುತ್ತಿದ್ದೀರಿ. ಏನೋ ಕೊರತೆ ಇದೆ ಎಂದು ನೀವು ಅರಿತುಕೊಳ್ಳುತ್ತಿದ್ದೀರಿ. ಇಲ್ಲದಿದ್ದರೆ ಗಂಗಾ ನದಿಯಲ್ಲಿ ಇಷ್ಟೊಂದು ಜನಸಂದಣಿ ಇರುತ್ತಿರಲಿಲ್ಲ. ಪ್ರೀತಿ ಎಂದಿಗೂ ಒಬ್ಬರ ಸ್ವಂತ ಅಗತ್ಯಗಳನ್ನು ಪೂರೈಸುವುದರ ಬಗ್ಗೆ ಅಲ್ಲ. ಪ್ರೀತಿ ಎಂದರೆ ಯಾವಾಗಲೂ ಸಂತೋಷ ಮತ್ತು ದುಃಖದಲ್ಲಿ ಪರಸ್ಪರ ಇರುವುದು ಮತ್ತು ಪರಸ್ಪರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದು. ನಿಮಗೆ ಯಾವುದೇ ಶತ್ರುಗಳಿಲ್ಲದಿದ್ದರೆ ಮಾತನಾಡುವುದು ಬಹಳ ಮುಖ್ಯವಾದ ಸ್ಥಳಗಳಲ್ಲಿಯೂ ನೀವು ಮೌನವಾಗಿದ್ದೀರಿ ಎಂದರ್ಥ. ನೀವು ಜೀವನದಲ್ಲಿ ಮುಂದುವರೆಯಲು ಬಯಸಿದರೆ ಹೆಚ್ಚಿನ ಜನರ ಮಾತುಗಳು ನಿರಾಶಾದಾಯಕವಾಗಿರುವುದರಿಂದ ಹೊರಗಿನವರಾಗಿರಿ. ಮಾತನಾಡುವ ಮೊದಲು, ಮಾತನಾಡಿದ ನಂತರ ನೀವು ವಿಷಾದಿಸುವುದಿಲ್ಲ. ಮುಂದೆ ಸಾಗುವ ವ್ಯಕ್ತಿ ಎಂದಿಗೂ ಯಾರ ಭರವಸೆಗಳನ್ನು ಪೂರೈಸುವುದಿಲ್ಲ ಮತ್ತು ಇತರರನ್ನು ದೊಡ್ಡವರೆಂದು ಭಾವಿಸಲು ಮಾಡುತ್ತಾನೆ. ಅರ್ಥಮಾಡಿಕೊಳ್ಳುವ ವ್ಯಕ್ತಿ ಎಂದಿಗೂ ಮುಂದುವರೆಯಲು ಸಾಧ್ಯವಿಲ್ಲ. ದೇವರ ಪ್ರೀತಿಯಲ್ಲಿ ಓಡುವ ಸಂತೋಷವು ಪ್ರಪಂಚದ ಭ್ರಮೆಯಲ್ಲಿ ನಗುವ ವಿಷಯವೂ ಅಲ್ಲ. ಯಾರನ್ನಾದರೂ ನದಿಯಂತೆ ಮುಳುಗಿಸುವುದಕ್ಕಿಂತ ಅವರನ್ನು ಉಳಿಸುವ ಸಾಧನವಾಗುವುದು ಉತ್ತಮ. ಜನರು ಸಣ್ಣದೊಂದು ಪ್ರಚೋದನೆಯಲ್ಲೂ ನಿಮ್ಮನ್ನು ತ್ಯಜಿಸುತ್ತಾರೆ ಮತ್ತು ಶ್ರೀಕೃಷ್ಣನು ಸರಳ ಪ್ರಾರ್ಥನೆಯೊಂದಿಗೆ ನಿಮ್ಮ ಕೈಯನ್ನು ಹಿಡಿದಿದ್ದಾನೆ. ನಿಮ್ಮ ಬೆನ್ನು ಹಿಂದೆ ಹರಟೆ ಹಾಡುವವರಿಗೆ ಗಮನ ಕೊಡಬೇಡಿ. ಇದರರ್ಥ ನೀವು ಅವರ ಮುಂದೆ ಇದ್ದೀರಿ ಎಂದರ್ಥ. ಜನರು ಯಾವಾಗಲೂ ಇತರರಿಗಾಗಿ ಏಕೆ ಉಪವಾಸ ಮಾಡುತ್ತಾರೆ? ದುರಾಸೆ, ಹರಟೆ, ಕೋಪ ಮತ್ತು ಕೊಳಕು ಆಲೋಚನೆಗಳಿರಬಾರದು. ಸ್ವಾರ್ಥವು ಮಾನವ ನಡವಳಿಕೆಯಲ್ಲಿ ಅಂತರ್ಗತವಾಗಿರುತ್ತದೆ. ಮಳೆ ನಿಂತ ನಂತರ ಛತ್ರಿಯೂ ಕೂಡ ಆರಿದಂತೆ ತೋರುತ್ತದೆ. ಕೋಪಗೊಂಡಾಗ ಜಾಗರೂಕರಾಗಿರಿ, ಏಕೆಂದರೆ ಕೆಲವೊಮ್ಮೆ ನಿಮ್ಮ ಸ್ವಂತ ಹಲ್ಲುಗಳು ಜೀವಿಯನ್ನು ಕಚ್ಚುತ್ತವೆ. ಅರ್ಜುನ ಒಂದು ಲಕ್ಷ ಸೈನಿಕರನ್ನು ತ್ಯಾಗ ಮಾಡುವ ಮೂಲಕ ಶ್ರೀಕೃಷ್ಣನ ಮಾತನ್ನು ಆಲಿಸಿದೆ. ಇದು ನಂಬಿಕೆಯ ಪರಿಪೂರ್ಣ ಉದಾಹರಣೆಯಾಗಿದೆ.
ಎಚ್ಚರಿಕೆಯಿಂದ ಮತ್ತು ಎಚ್ಚರಿಕೆಯಿಂದ ಇರಿಸಲ್ಪಟ್ಟ ವಿಷಯ. ಕಾಳಜಿಯಿಂದ ನೆನೆಸಿದ ಮಾತುಗಳು ಎಂದಿಗೂ ಶಕ್ತಿಯನ್ನು ಕಡಿಮೆ ಮಾಡುವುದಿಲ್ಲ. ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡದವರಿಗೆ ವಿದಾಯ ಹೇಳುವುದರಲ್ಲಿ ಯಾವ ಹಾನಿಯೂ ಇಲ್ಲ. ತ್ಯಾಗವಿಲ್ಲದೆ ಜೀವನದಲ್ಲಿ ಯಾವುದೂ ಸುಲಭವಲ್ಲ. ಪ್ರತಿಯೊಬ್ಬರಿಗೂ ಬುದ್ಧಿವಂತಿಕೆ ಇರುತ್ತದೆ, ಆದರೆ ಅದು ಕುಶಲತೆಯಾಗಲಿ ಅಥವಾ ಪ್ರಾಮಾಣಿಕತೆಯಾಗಲಿ ನಿಮ್ಮ ಮೌಲ್ಯಗಳನ್ನು ಅವಲಂಬಿಸಿರುತ್ತದೆ. ಪ್ರತಿಯೊಬ್ಬರಿಗೂ ಹೋರಾಡುವ ಶಕ್ತಿ ಇರುತ್ತದೆ, ಆದರೆ ಯಾರಾದರೂ ಗೆಲುವನ್ನು ಬಯಸುತ್ತಾರೆ. ಕೆಲವೊಮ್ಮೆ ಜೀವನವು ಮುಕ್ತವಾಗಿರಲಿ, ಏಕೆಂದರೆ ಎಚ್ಚರಿಕೆಯಿಂದ ಇರಿಸಲ್ಪಟ್ಟ ವಿಷಯಗಳು ಸಮಯಕ್ಕೆ ಸರಿಯಾಗಿ ಸಿಗುವುದಿಲ್ಲ. ಸಮಯವು ಒಂದು ಬೀಳ, ದೂರದ್ದು ಎರಡೂವರೆ ಅಕ್ಷರಗಳು, ಅದೃಷ್ಟವು ಮೂರು ಅಕ್ಷರಗಳು ಮತ್ತು ಈ ಮೂರೂ ಅಕ್ಷರಗಳು ಅದೃಷ್ಟವನ್ನು ಅವಲಂಬಿಸಿವೆ. ಈ ನಾಲ್ಕೂ ಕಠಿಣ ಪರಿಶ್ರಮದ ಮೇಲೆ ಹೋಲಿಸಲ್ಪಟ್ಟಿವೆ. ಸರಿಯಾದ ಸಮಯದಲ್ಲಿ ನಮ್ಮನ್ನು ಬೆಂಬಲಿಸಿದವರು ಆ ಸಂಬಂಧಗಳು. ನೀವು ಸಮಯವನ್ನು ನೀವು ಗೌರವಿಸುವುದಕ್ಕಿಂತ ಹೆಚ್ಚು ಗೌರವಿಸಬೇಕು. ಹೃದಯದಿಂದ ಕೊಡಬಹುದಾದದ್ದನ್ನು ಕೈಗಳಿಂದ ಕೊಡಲಾಗುವುದಿಲ್ಲ ಮತ್ತು ಮೌನದಲ್ಲಿ ಹೇಳಬಹುದಾದದ್ದನ್ನು ಪದಗಳಿಂದ ಹೇಳಲಾಗುವುದಿಲ್ಲ. ತಾಯಿಯನ್ನು ನಿಯಂತ್ರಿಸಿದವರ ಯಶಸ್ಸನ್ನು ದೇವರೂ ಸಹ ತಡೆಯಲು ಸಾಧ್ಯವಿಲ್ಲ. ನಿಮ್ಮ ರಹಸ್ಯಗಳನ್ನು ಯಾರಿಗೂ ತಿಳಿಸಬೇಡಿ, ಏಕೆಂದರೆ ನಿಮ್ಮೊಂದಿಗೆ ಇರುವವರು ನಾಳೆ ನಿಮ್ಮ ವಿರುದ್ಧ ತಿರುಗಿ ಬೀಳಬಹುದು. ಸಂಶಯಕ್ಕೆ ಚಿಕಿತ್ಸೆಯಿಲ್ಲ ಮತ್ತು ಪಾತ್ರದ ಪುರಾವೆ ಇಲ್ಲ. ಮೌನಕ್ಕಿಂತ ಒಳ್ಳೆಯ ಅಭ್ಯಾಸವಿಲ್ಲ ಮತ್ತು ಹೆಮ್ಮೆಕ್ಕಿಂತ ತೀಕ್ಷ್ಣವಾದದ್ದು ಯಾರಿಲ್ಲ. ಕೆಲವು ಸಂಬಂಧಗಳು ಹೆಚ್ಚಾಗಿ ಕೊನೆಗೊಳ್ಳುತ್ತವೆ. ತಪ್ಪುಗಳು ಯಾವಾಗಲೂ ತಪ್ಪಲ್ಲ. ನಿಮ್ಮನ್ನು ದೂರ ಮಾಡಿಕೊಳ್ಳಲು ಬಿಡಬೇಡಿ. ಉಳಿದದ್ದು ಶ್ರೀಕೃಷ್ಣನು ನೋಡಿಕೊಳ್ಳುತ್ತಾನೆ. ಎಚ್ಚರಿಕೆಯಿಂದ ಇರಿಸಲ್ಪಟ್ಟ ವಿಷಯಗಳು ಮತ್ತು ಎಚ್ಚರಿಕೆಯಿಂದ ಹೇಳಲ್ಪಟ್ಟ ಮಾತುಗಳಿಗೆ ಎಂದಿಗೂ ಶಕ್ತಿಯ ಕೊರತೆ ಇರುವುದಿಲ್ಲ. ಮೌನಸು ಯಾವಾಗಲೂ ಅವಶ್ಯಕ, ಆದರೆ ಗೌರವದ ವಿಷಯಕ್ಕೆ ಬಂದಾಗ ಶಾಸ್ತ್ರಗಳನ್ನು ತೆಗೆದುಕೊಳ್ಳುವುದು ಅತ್ಯವಶ್ಯಕ. ಜೀವನವನ್ನು ಒಂದು ಸಾರಿ ಮಾತ್ರ ನೀಡಲಾಗುತ್ತದೆ ಎಂದು ಹೇಳುವುದು ಪೂರ್ಣವಾಗಿ ತಪ್ಪು. ಮರಣವು ಒಂದು ಸಾರಿ ಮಾತ್ರ ನೀಡಲಾಗುತ್ತದೆ. ಪ್ರತಿದಿನ ಜೀವನವು ನೀಡಲಾಗುತ್ತದೆ. ಯಾರೂ ತಮ್ಮನ್ನು ಹೀಗೆ ಬದಲಾಯಿಸಿಕೊಳ್ಳುವುದಿಲ್ಲ. ಜೀವನದಲ್ಲಿ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸಲು ಒತ್ತಾಯಿಸುವ ಕೆಲವು ಕೈಗಳಿವೆ. ನಿಮಗೆ ಏನೂ ಸಿಗದಿದ್ದರೂ ಕನಿಷ್ಠ ನೀವು ಅನುಭವವನ್ನು ಪಡೆಯುತ್ತೀರಿ. ನೀವು ದುಃಖದ ಪಥದಲ್ಲಿದ್ದೀರಿ. ಯಾರಾದರೂ ನಿಮ್ಮ ಬೆನ್ನು ಹಿಂದೆ ಮಾತನಾಡಿದರೆ ಗಾಬರಿಯಾಗಬೇಡಿ. ನೀವು ಯಾರು ಎಂಬುದರ ಬಗ್ಗೆ ಅಲ್ಲ, ಆದರೆ ನೀವು ಏನನ್ನು ಹೊಂದಿದ್ದೀರಿ ಎಂಬುದು ದೊಡ್ಡ ವ್ಯತ್ಯಾಸವನ್ನು ಉಂಟುಮಾಡುತ್ತದೆ. ಕೆಲವು ಜನರು ತಮ್ಮ ಅಹಂಕಾರದಿಂದಾಗಿ ಅಮೂಲ್ಯ ಸಂಬಂಧಗಳನ್ನು ಬಿಟ್ಟುಬಿಡುತ್ತಾರೆ. ಕೆಲವೊಮ್ಮೆ ಜೀವನದಲ್ಲಿ ನಾವು ಯಾರನ್ನಾದರೂ ತುಂಬಾ ನಂಬುತ್ತೇವೆ ಎಂದರೆ ಅವರು ನಮ್ಮನ್ನು ಬಿಟ್ಟು ಹೋದಾಗ ಅವರು ತಮ್ಮ ನಿಜವಾದ ಬಣ್ಣಗಳನ್ನು ಕಳೆದುಕೊಳ್ಳುತ್ತಾರೆ. ಪ್ರೀತಿ ಹೋದಾಗ ಜನರು ಅದನ್ನು ನಂಬಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿ ಎಷ್ಟೇ ನಿಜವಾಗಿದ್ದರೂ ಜನರು ನಿಮ್ಮನ್ನು ನಿಜವಾಗಿ ಪ್ರೀತಿಸಲು ಸಾಧ್ಯವಿಲ್ಲ. ಜನರು ಸುಂದರ ಜನರನ್ನು ಇಷ್ಟಪಡುವುದಿಲ್ಲ. ಹೌದು, ಕಮ್ಮಾರಿಗಳು ಜೀವನದ ಮೊದಲ ಕ್ಷಣಗಳು ಕಳೆದು ಹೋಗುತ್ತವೆ, ಏಕೆಂದರೆ ಅವು ಹಿಂತಿರುಗುತ್ತವೆ. ನೆನಪುಗಳು ಹಿಂತಿರುಗಿದವೆ, ಆದರೆ ಸಮಯವಿಲ್ಲ. ಕೆಲವು ನೆನಪುಗಳು ನಿಮ್ಮನ್ನು ಬದುಕಲು ಬಿಡುವುದಿಲ್ಲ ಮತ್ತು ಕೆಲವು ನಿಮ್ಮ ಜವಾಬ್ದಾರಿಗಳನ್ನು ಪೂರೈಸಲು ಬಿಡುವುದಿಲ್ಲ.
ಕೆಲವೊಮ್ಮೆ ತನಗಾಗಿ ಒಳ್ಳೆಯದನ್ನು ಕಂಡುಕೊಳ್ಳಲು ಒಬ್ಬ ವ್ಯಕ್ತಿಯು ಹಳೆಯ ಓಟದ ಮೂಲಕ ಹೋಗಬೇಕಾಗುತ್ತದೆ. ತನ್ನ ಹೃದಯದಲ್ಲಿ ಇದು ನಿಜವೆಂದು ಬಿಂಬಿಸುವ ವ್ಯಕ್ತಿಯ ಆಲೋಚನೆ ಯಾವಾಗಲೂ ಹೀಗಿರುತ್ತದೆ: ನಾನು ಅನುಭವಿಸಿದ ನೋವನ್ನು ಯಾರೂ ಅನುಭವಿಸಬಾರದು ಮತ್ತು ನಾನು ಅನುಭವಿಸಿದ ಸಂತೋಷವನ್ನು ಎಲ್ಲರೂ ಅನುಭವಿಸಬಾರದು. ನಿಮ್ಮ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುವವನು ಜೀವನದಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯಲಿ. ನೀವು ಅವರನ್ನು ನಿರ್ಲಕ್ಷಿಸಲು ಕಲಿತಾಗ ಮಾತ್ರ ಜನರು ನಿಮ್ಮನ್ನು ಗೌರವಿಸುತ್ತಾರೆ. ಅಗ್ಗದ ವಸ್ತುಗಳು ಮತ್ತು ಕೆಟ್ಟ ಜನರು ಯಾವಾಗಲೂ ಪ್ರಾರಂಭದಲ್ಲಿ ಒಳ್ಳೆಯವರಾಗಿ ಕಾಣುತ್ತಾರೆ. ಇದು ನಿಜ. ಕತ್ತಲೆಯಲ್ಲೂ ಅದು ಗೋಚರಿಸುತ್ತದೆ. ಇತರರ ನೋವನ್ನು ನೋಡಿ ಎಂದಿಗೂ ಸಂತೋಷಪಡಬೇಡಿ, ಏಕೆಂದರೆ ಭವಿಷ್ಯದಲ್ಲಿ ನಿಮಗೆ ಏನಾಗುತ್ತದೆ ಎಂದು ನಿಮಗೆ ಎಂದಿಗೂ ತಿಳಿಯದಿಲ್ಲ. ನಾವು ಕೂಡ ಅಗದಗ್ಗ ಕೆಲವು ಸಂಬಂಧಗಳನ್ನು ಕೊನೆಗೊಳಿಸಿದರೆ ಏನಾಗುತ್ತದೆ? ಕೆಲವು ತಪ್ಪುಗಳು ಯಾವಾಗಲೂ ಕೋಪದ ತಪ್ಪಾಗಿರುವುದಿಲ್ಲ. ಸತ್ಯದ ಚುನಾವಣೆ. ನಾಳೆ ನೀವು ನಿಮ್ಮ ಕೋಪವನ್ನು ಹೊರಹಾಕಿದಾಗ ನೀವು ಸರಿಯಾಗಿದ್ದರೆ ನಿಮ್ಮ ಸ್ವಂತ ದೃಷ್ಟಿಯಲ್ಲಿ ನಾಚಿಕೆಯಾಗಬೇಕಾಗಿಲ್ಲ. ನೀವು ಕೋಪಗೊಳ್ಳುವ ಅಗತ್ಯವಿಲ್ಲ, ಆದರೆ ನೀವು ತಪ್ಪಾಗಿದ್ದರೆ ಕೋಪಗೊಳ್ಳುವ ಹಕ್ಕು ನಿಮಗಿಲ್ಲ. ನಾವು ಅರಿತುಕೊಂಡಾಗ ದುಃಖ ಬರುತ್ತದೆ. ನಾವು ನಮ್ಮ ಸರ್ವಸ್ವವೆಂದು ಪರಿಗಣಿಸಿದ ವ್ಯಕ್ತಿಗೆ ಅವರ ದೃಷ್ಟಿಯಲ್ಲಿ ಯಾವ ಮೌಲ್ಯವೂ ಇರಲಿಲ್ಲ. ಇದು ಜೀವನದ ಪ್ರಯಾಣದಲ್ಲಿ ಹೆಚ್ಚಾಗಿ ಸಂಭವಿಸುತ್ತದೆ. ಕಠಿಣ ನಿರ್ಧಾರಗಳು ಉತ್ತಮ. ಎಲ್ಲರೂ ನಂಬಿಕೆ ಮತ್ತು ಆತ್ಮವಿಶ್ವಾಸದ ಬಗ್ಗೆ ಮಾತನಾಡುತ್ತಾರೆ, ಆದರೆ ಅದನ್ನು ಮುರಿದವನಿಗೆ ಮಾತ್ರ ಅದು ತಿಳಿಯುತ್ತದೆ. ನಂಬಿಕೆ ಎಂದರೇನು? ನೀವು ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ವ್ಯಕ್ತಿಯನ್ನು ಹುಡುಕುತ್ತಿದ್ದೀರಿ ಎಂದರೆ ಕನ್ನಡಿಯಲ್ಲಿ ನೋಡಿ. ಜೀವನದ ಸತ್ಯವನ್ನು ಅರ್ಥಮಾಡಿಕೊಳ್ಳುವುದು ಕಷ್ಟ. ನೀವು ಇತರರನ್ನು ತಕ್ಕಡಿಯಲ್ಲಿ ತೂಗುತ್ತೀರಿ, ಆದರೆ ಕುಳಿತು ನೀವೇ ನೋಡಿ. ನಿಶ್ಚಿತವಾಗಿಯೂ ಬೆಳಕು ಇರುವ ಸ್ಥಳಕ್ಕೆ ಹೋಗಿ. ನನ್ನ ಬಳಿ ದೀಪಗಳ ಮೇಲೆಯೂ ಇಲ್ಲ. ಯಾರನ್ನಾದರೂ ಬಿಟ್ಟುಕೊಡುವುದು ಬಹಳ ಸುಲಭ, ಆದರೆ ನಾನು ಯಾರಿಗಾದರೂ ಒಂದು ನಗುವನ್ನು ನೀಡಲಾರಿ. ಜವಾಬ್ದಾರಿಗಳು ಒಬ್ಬ ವ್ಯಕ್ತಿಯನ್ನು ಅವನ ಸಮಯಕ್ಕಿಂತ ಮೊದಲೇ ವಯಸ್ಸಾಗಲು ಮಾಡುತ್ತವೆ. ಸಮಯವು ನಮಗೆ ಹೆಚ್ಚು ಪ್ರಿಯವಾದದ್ದು, ಆದರೆ ನಾವು ಅದನ್ನು ಹೆಚ್ಚು ದುರುಪಯೋಗಪಡಿಸುತ್ತೇವೆ. ಹೊಟ್ಟೆಗಳು ಮಾತ್ರ ಎಲೆಗಳಲ್ಲಿ ಬೀಳುತ್ತವೆ. ದೃಷ್ಟಿ ಕಳೆದುಕೊಳ್ಳಲು ಯಾವ ಸಮಯವೂ ಇಲ್ಲ. ಯಾರಾದರೂ ಯಾರೊಂದಿಗಾದರೂ ಬ್ರೇಕ್ ಮಾಡಲು ಬಯಸಿದಾಗ ಅವರು ಮೊದಲು ತಮ್ಮ ಮಾತಿನ ಮಧುರವನ್ನು ತೊಡಗಿಸಿಕೊಳ್ಳುತ್ತಾರೆ. ಅವರ ಕಣ್ಣಿನಲ್ಲಿ ತುಂಬಾ ನಿದ್ದೆ ಇರುತ್ತದೆ, ಆದರೆ ಅವರು ನಿದ್ರಿಸಲು ಸಾಧ್ಯವಿಲ್ಲ. ಏನಾದರೂ ಮಾಡುವ ಸಮಯ ಇದು. ಇದಕ್ಕಾಗಿ ಯಾವ ಮೂಲೆಯೂ ಇಲ್ಲ. ಅವರ ಬಳಿ ಇರುವಷ್ಟು ಸಾಕು. ಸುಖ್ಬೀರ್ ಸಾಹೇಬ್ ಪದಗಳಲ್ಲಿದೆ, ಬಿರುಗಾಳಿಗಳು ಅಗತ್ಯ. ನೀವು ಜೀವನದಲ್ಲಿ ಬಂದಾಗ ಮಾತ್ರ ನಿಮಗೆ ಅರಿವಾಗುತ್ತದೆ, ನಿಮ್ಮ ಕೈಯನ್ನು ಬಿಟ್ಟವರು ಯಾರು ಭಕ್ತರು ಎಂದು ಮತ್ತು ನಿಮ್ಮ ಕೈಯನ್ನು ಹಿಡಿದವರು ಮತ್ತು ತಮ್ಮ ತಪ್ಪುಗಳನ್ನು ಕಾಣದವರು ಯಾರು ಎಂದು. ಒಬ್ಬ ವ್ಯಕ್ತಿಯಿಂದ ನಿಮ್ಮನ್ನು ದೂರವಿಡುವುದು ಉತ್ತಮ. ಯಾವುದೇ ಸಂಬಂಧವೂ ಆಯ್ಕೆಯಿಂದ ರೂಪುಗೊಳ್ಳುವುದಿಲ್ಲ, ಏಕೆಂದರೆ ನೀವು ಯಾವಾಗ, ಎಲ್ಲಿ ಮತ್ತು ಯಾರೊಂದಿಗೆ ಭೇಟಿಯಾಗುತ್ತೀರಿ ಎಂಬುದು ನಿಮಗೆ ಬಿಟ್ಟಿದ್ದು. ಮಾತೃತ್ವ ಮತ್ತು ಗೌರವಕ್ಕಾಗಿ ಹೋರಾಡುವವನು ನೀರಿನಲ್ಲಿ ಒಂಟಿಯಾಗಿರಬೇಕಾದರೂ ಯಾರ ಮುಂದೆಯೂ ನಿಮ್ಮನ್ನು ಎಂದಿಗೂ ಮುರಿಯಲು ಬಿಡಬಾರದು. ಏಕೆಂದರೆ ನೀವು ನಿಮ್ಮನ್ನು ಗೌರವಿಸಿದಾಗ ಮಾತ್ರ ನೀವು ಇತರರಿಂದ ಗೌರವವನ್ನು ಪಡೆಯುತ್ತೀರಿ. ಶುದ್ಧ ಹೃದಯ ಮತ್ತು ಉದ್ದೇಶ.
ನೀವು ಸರಿಯಾಗಿದ್ದರೆ ನಂಬಿಕೆ ಇರಿಸಿ, ದೇವರು ನಿಮಗೆ ಹಾಗೂ ಹೇಗೂ ಸಹಾಯ ಮಾಡುತ್ತಾನೆ. ಎಂದಿಗೂ ಕುಂದಿಗಿರಬೇಡಿ. ಜೀವನವು ಇದ್ದಕ್ಕಿದ್ದಂತೆ ಒಳ್ಳೆಯ ತಿರುವನ್ನು ತೆಗೆದುಕೊಳ್ಳಬಹುದು. ಯಾರನ್ನೂ ಎಂದಿಗೂ ಕುರುಡಾಗಿ ನಂಬಬೇಡಿ, ಏಕೆಂದರೆ ಜಗತ್ತು ಅಷ್ಟು ದಯಾಳುವಲ್ಲ. ಅದು ನಿಮ್ಮ ನಂಬಿಕೆಯನ್ನು ಉಳಿಸಿಕೊಳ್ಳಬಹುದೇ. ಆಶೀರ್ವಾದಗಳು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ ಮತ್ತು ಶಾಪಗಳು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ. ಎಲ್ಲವೂ ನಿಧಾನವಾಗಿ ಕೊನೆಗೊಳ್ಳುತ್ತದೆ. ಮೌನವಾಗಿರುವುದು ಆಧ್ಯಾತ್ಮಿಕ ಚಟುವಟಿಕೆ ಮತ್ತು ಚಿಂತನಾಪೂರ್ವಕವಾಗಿ ಮಾತನಾಡುವುದು ನಿಜವಾದ ಸತ್ಯದ ಮಾರ್ಗವೆಂದು ನಿಮಗೆ ಇದ್ದಕ್ಕಿದ್ದಂತೆ ಅರಿವಾಗುತ್ತದೆ. ಸ್ಪಷ್ಟವಾಗಿ ಮತ್ತು ನೇರವಾಗಿ ಮಾತನಾಡುವ ವ್ಯಕ್ತಿ ಕಠಿಣವಾಗಿ ಮಾತನಾಡಬಹುದು, ಆದರೆ ಅಂತಹ ವ್ಯಕ್ತಿ ಎಂದಿಗೂ ಯಾರನ್ನೂ ಮೋಸ ಮಾಡುವುದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ಧನ್ಯವಾದಗಳು.